ನದಿಗಳ ರಸಾವನಗಳ ಸರ, ಕಲೆಗಳ ಶಿಲೆ ಜನಪದ ಕಲೆ, ನದಿಗಳ ರಸಾವನಗಳ ಸರ, ಭಾಷೆಯ ರುಚಿ ದೇಗುಲ ಶುಚಿ, ಭಾಷೆಯ ರುಚಿ ದೇಗುಲ ಸಾಗರದಲೆ ನಾಗರ ನೆಲೆ, ಸಾಗರದಲೆ ನಾಗರ ನೆಲೆ, ಅಪ್ಪು Kannada
ಜನಪದ ಕಲೆ, ಭಾಷೆಯ ರುಚಿ ದೇಗುಲ ಶುಚಿ, ನಗರದಲ್ಲಿ Kannada ಇಂದು ಹಬ್ಬ Kannada, Kannada ಇಂದು ಹಬ್ಬ Kannada.
ಗೊಂಬೆಯ ಮನೆ ತುರುಗಳ ಕೆನೆ, ಹಣ್ಣಿನ ಗುಣ ಮಣ್ಣಿನ ಕಣ, ಗೊಂಬೆಯ ಮನೆ ತುರುಗಳ ಕೆನೆ, ಹಣ್ಣಿನ ಗುಣ ಮಣ್ಣಿನ ಕಣ, ಯೋಧರ ಗಣ ರೈತರ ಬಣ, ಯೋಧರ ಗಣ ರೈತರ ಬಣ, ಯೋಧರ ಗಣ ರೈತರ ಬಣ, ಅಪ್ಪು Kannada
ತುರುಗಳ ರೈತರ ಬಣ ಇಂದು ಹಬ್ಬ Kannada, Kannada ಇಂದು ಹಬ್ಬ Kannada.
ನಲ್ಮೆಯ ನುಡಿ ಜಾಣ್ಮೆಯ ನಡೆ ಕರುಣಿಸಿದ ಭುವನ ಮಾತೆ, ನಲ್ಮೆಯ ನುಡಿ ಜಾಣ್ಮೆಯ ನಡೆ ಕರುಣಿಸಿದ ಭುವನ ಮಾತೆ, ನಲ್ಮೆಯ ನುಡಿ ಜಾಣ್ಮೆಯ ನಡೆ, ನಲ್ಮೆಯ ನುಡಿ.
ನಮಸ್ತೆ ಗೆಳೆಯರೆ. ಕಲೆ, ಸಂಸ್ಕೃತಿ, ಆರಾಧನೆ, ವೈಭವ, ವೀರತ್ವ, ಶೂರತ್ವ ಎಲ್ಲದಕ್ಕೂ ವಿಶ್ವವ್ಯಾಪಿ Kannada. ನೆಪೋಲಿಯನ್ Karnataka ದ ಹೋರಾಟಗಳನ್ನ ಅಧ್ಯಯನ ಮಾಡಿಸಿದಂತೆ. ಪುಲಿಕೇಶಿಯ ಸತ್ಯಾಶ್ರಯ ಪುಲಿಕೇಶಿಯ ಹೋರಾಟ ವಿಶ್ವಮಾನ್ಯವಾಗಿದೆ. Kannada ಇತಿಹಾಸವುಳ್ಳದ್ದು. ನಮ್ಮ ಭಾಷೆ ಜಾಸ್ತಿನಾ, ನಿಮ್ಮ ಭಾಷೆ ಜಾಸ್ತಿನಾ, ಅಸಹ್ಯದ ನಡೆ ಕಲಾವಿದರಿಗೆ ಸಲ್ಲ. ನಮ್ಮ ತಾಯಿ ಹೆಚ್ಚ, ನಿಮ್ಮ ತಾಯಿ ಹೆಚ್ಚ, ನಿಮ್ಮ ತಾಯಿಯ ತಾಯಿ ನಮ್ಮ ತಾಯಿನ, ನಮ್ಮ ತಾಯಿಯ ತಾಯಿ ನಿಮ್ಮ ತಾಯಿನ, ಇವುಗಳ ಬಗ್ಗೆ ಮಾತಾಡೋದಕ್ಕೆ ಯೋಗ್ಯತೆ ಇರಬೇಕು. ಬಾಯಿದೆ ಅಂತ ತನ್ನ ಚಿತ್ರಗಳ ಪ್ರಮೋಷನ್ಗೆ ಇಷ್ಟ ಬಂದಂಗೆ ಮಾತನಾಡಿ ಜನಗಳ ಭಾವನೆಗಳಿಗೆ ತೊಂದರೆ ಕೊಡಬಾರದು. ಒಳ್ಳೆ ಭಾವನೆಯಿಂದ ಹೇಳಿದ್ರೆ ತಪ್ಪಿಲ್ಲ, ಆದ್ರೆ ಅಹಂಕಾರದಿಂದ ಹೇಳಿದ್ರೆ ತಪ್ಪಾಗತ್ತೆ.
Kannada Ahoratra ನ ಸ್ವಯಂ ಊಹನಾ ಸಿದ್ಧಾಂತವಾಗ್ಲಿ ಶಾಸ್ತ್ರೋಕ್ತ ಸಿದ್ಧಾಂತವಾಗ್ಲಿ ಹೇಳುವುದಾದ್ರೆ ಅತ್ಯಂತ ಪುರಾತನ ಭಾಷೆ Kannada. ಹೇಗಪ್ಪ ಹೇಳ್ತೀಯ ಅಂದ್ರೆ ನಿಮ್ಗೆ ಹೇಳ್ತೀನಿ ಕೇಳಿ. ಇವತ್ತು Ahoratra ಅಂದ್ರೆ ಏನು ಅಂತ ಕೇಳ್ತೀರಿ ಎಲ್ಲರೂ. Ahoratra ಅಂದ್ರೆ ನೋಡಿ,
ಕಲೆಗಳ ಶಿಲೆ ಜನಪದ ಕಲೆ, ನದಿಗಳ ರಸಾವನಗಳ ಸರ. ಕಲೆಗಳ ಶಿಲೆ ಜನಪದ ಕಲೆ, ನದಿಗಳ ರಸಾವನಗಳ ಸರ.
ಜನಪದ ಕಲೆ, ನದಿಗಳ ರಸಾವನಗಳ ಕಸ,
ಭಾಷೆಯ ರುಚಿ ದೇಗುಲ ಶುಚಿ, ಭಾಷೆಯ ರುಚಿ ದೇಗುಲ ಶುಚಿ. ಸಾಗರದಲೆ ನಾಗರದೆಲೆ, ಸಾಗರದಲೆ ನಾಗರದೆಲೆ.
ನಗರದೆಲೆ Kannada ಇಂದು ಹಬ್ಬ Kannada, ಹಬ್ಬ Kannada ಇಂದು ಹಬ್ಬ Kannada.
ಇಂದು ಗೊಂಬೆಯ ಮನೆ ತುರುಗಳ ಕೆನೆ, ಹಣ್ಣಿನ ಗುಣ.
ತುರುಗಳ ಕೆನೆ. ಓಕೆ, ಇವಾಗ ನಿಮಗೆ ಒಂದು ಸಾಧನೆ ಮಾಡಿ ತೋರ್ಸೋಣ ಎಷ್ಟು ಹಳೆದು Kannada ಅಂತ. ಆ ಪ್ರಾಮಾಣಿಕವಾಗಿ ಸ್ಟಡಿ ಮಾಡ್ತಾ ಹೋಗೋಣ. ಟೈಮ್ಗೆ ಯೂನಿಟ್ ಏನು? thathpara ಅಂತಾರೆ. ಒಂದು ಐದು ಲಕ್ಷ ಅರವತ್ತು ಸಾವಿರ ತತ್ಪರಗಳು ಸೇರಿದ್ರೆ ಬ್ರಿಟಿಷ್ದು ಒಂದು ಸೆಕೆಂಡ್ ಆಗತ್ತೆ. ಅದು ಯಾಕೆ ಅಂತ ಹೇಳ್ತೀನಿ. ಅರವತ್ತು thathpara ಅಂದ್ರೆ ಒಂದು ಪರ, ಅರವತ್ತು ಪರ ಅಂದ್ರೆ ಒಂದು ವಿಲಿಪ್ತ, ಅರವತ್ತು ವಿಲಿಪ್ತ ಅಂದ್ರೆ ಒಂದು ಲಿಪ್ತ, ಅರವತ್ತು ಲಿಪ್ತ ಅಂದ್ರೆ ಒಂದು ವಿಘಟಿ, ಅರವತ್ತು ವಿಘಟಿ ಅಂದ್ರೆ ಒಂದು ಘಟಿ, ಒಂದು ಅರವತ್ತು ಘಟಿ ಅಂದ್ರೆ ಒಂದು ದಿನಮಾನ Ahoratra. ಆ ಒಂದು ಘಟಿ ಎರಡೂವರೆ ಘಟಿ ಅಂದ್ರೆ ಒಂದು ಹೋರ, ಒಂದು ಹೋರ ಅಂದ್ರೆ ಹವರ್ ಆಯ್ತು. ಹೀಗೆ ದಿನಮಾನದಲ್ಲಿ ಅರವತ್ತು ಘಟಿ ಸೇರಿದ್ರೆ ಆ ರೀತಿ ಆ ರೀತಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಸೇರಿದ್ರೆ ಒಂದು ಕಲಿಯುಗ ಅಂತ. ಕಲಿಯುಗಗಳು ಎರಡು ಸೇರಿದ್ರೆ ದ್ವಾಪರ, ದ್ವಾ ಅಂದ್ರೆ ಎರಡು. ಅಂತಹ ಕಲಿಯುಗಗಳು ಮೂರು ಸೇರಿದ್ರೆ ತ್ರೇತ, ತ್ರೇ ಅಂದ್ರೆ ಮೂರು. ಅಂತಹ ಕಲಿಯುಗಗಳು ನಾಲ್ಕು ಸೇರಿದ್ರೆ ಕೃತ, ಕೃತ ಅಂದ್ರೆ ನಾಲ್ಕು. ಓಕೆ, ಇಂತಹ ಯುಗಗಳು ಕೃತದವರೆಗೂ ಹೋಗೋಣ ಸಾಕು. ಇಂಥ ಕೃತ್ ಇಂಥ ನಾಲ್ಕು ಯುಗಗಳನ್ನ ಮಹಾಯುಗ ಅಂತಾರೆ. ಅಂತ ಮಹಾಯುಗಗಳು ಎಪ್ಪತ್ತೆರಡು ಹಾಕಿದ್ರೆ ಒಂದು ಮನ್ವಂತರ ಅಂತಾರೆ. ಅಂತ ಹದ್ನಾಲ್ಕು ಮನ್ವಂತರ, ಒಂದೊಂದು ಮನ್ವಂತರಕ್ಕೂ ಮಧ್ಯೆ ಇನ್ನೊಂದು ಮನ್ವಂತರದಷ್ಟು ಗ್ಯಾಪ್ ಇರುತ್ತೆ, ಸಂಧಿಕಾಲ ಅಂತಾರೆ. ಒಂದೊಂದು ಯುಗ, ಈ ಮಹಾಯುಗಗಳ ಮಧ್ಯೆ ಒಂದೊಂದು ಮಹಾಯುಗ ಖಾಲಿ ಇರುತ್ತೆ, ದಿನ ರಾತ್ರಿ ಇದ್ದಂಗೆ. ಹಂಗೆ ನಾವು ಲೆಕ್ಕಾಚಾರಕ್ಕೆ ಮೀರಿದ್ದಿಲ್ಲ. ಹೀಗೆ ಎಪ್ಪತ್ತೆರಡು ಮಹಾಯುಗಗಳು ಸೇರಿದ್ರೆ ಬ್ರಹ್ಮನಿಗೊಂದು ದಿವಸ ಆಗತ್ತೆ. ಅದೇನೇ ಕಾಲಮಾನ ಆಗಿರ್ಲಿ, ನಮಗೆ ಇವಾಗ ಬೇಕಾಗಿರೋ ಕಾಲಮಾನ ಕಲಿಯುಗ, ದ್ವಾಪರ, ಕೃತಯುಗ, ಅವರು ತ್ರೇತಾಯುಗ, ಕೃತಯುಗ. ಓಕೆ, ತ್ರೇತಾಯುಗಕ್ಕೆ ಹೋಗೋಣ. ಕಲಿಯುಗ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ. ಕಲಿಯುಗದ ಎರಡು ವರ್ಷ ಎರಡರಷ್ಟು ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ವರ್ಷ. ಕಲಿಯುಗದ ಮೂರರಷ್ಟು ಹನ್ ಹದಿಮೂರು ಲಕ್ಷ ವರ್ಷಗಳ ಹಿಂದೆ ರಾಮಾಯಣ ರಾಮಾಯಣ ನಡೆಯಿತು ಗೆಳೆಯರೆ. ಇವಾಗ ಲೆಕ್ಕಾಚಾರ ಸಿಕ್ತಲ್ಲ, ಹದಿಮೂರು ಲಕ್ಷ. ಕೃಷ್ಣ ಇದ್ದಿದ್ದು ಐದು ಸಾವಿರ ವರ್ಷಗಳ ಹಿಂದೆ ಮಾತ್ರ. ಬುದ್ಧ ಇದ್ದಿದ್ದು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ಮಾತ್ರ. ಅಶೋಕ ಇದ್ದಿದ್ದು ಎರಡು ಸಾವಿರದ ಐನೂರು ವರ್ಷ ಹಿಂದೆ ಮಾತ್ರ. ಆದರೆ ರಾಮಾಯಣ ನಡೆದಿದ್ದು ಹದಿನ ಹದಿಮೂರು ಲಕ್ಷ ವರ್ಷಗಳ ಹಿಂದೆ. ಅಂತಹ ರಾಮ ಆರ್ಯನ್ ನಾಗರಿಕತೆಯ ಸಂಸ್ಕೃತವನ್ನು ಮಾತನಾಡಿಕೊಂಡು ದಕ್ಷಿಣಕ್ಕೆ ಬಂದಾಗ, ದಕ್ಷಿಣದಲ್ಲಿ ನಾಗರಿಕತೆಯೇ ಇಲ್ಲವೇನೋ ಎಂದುಕೊಂಡ ಆಗ ನಮ್ಮ ಹಂಪಿ ಕಿಷ್ಕಿಂದ ಕ್ಷೇತ್ರದಲ್ಲಿ ಒಂದು ರಾಜ್ಯಭಾರ ನಡೀತಾ ಇರುತ್ತೆ ವಾನರ ಲೋಕದ್ದು. ಅವರು ಮಾತನಾಡ್ತಾ ಇರ್ತಾರೆ Kannada. ಆ Kannada ಮಾತನಾಡುವ ಎಲ್ಲರಲ್ಲೂ ಸಂಸ್ಕೃತ ಕಲಿಯುದ ಕಲಿತ ವ್ಯಕ್ತಿ ಇದ್ದಾನೆ ಅಂದ್ರೆ ಅದು ಹನುಮಂತ ಮಾತ್ರ. ರಾಮನಿಗೆ Kannada ಬರುತ್ತಿರಲಿಲ್ಲ, ಹನುಮನಿಗೆ ಸಂಸ್ಕೃತ ಬರುತ್ತಿತ್ತು. ಆ ವ್ಯಾಕರಣ ಪಂಡಿತ ಹನುಮ ಯಾವತ್ ಇವಾಗ ಯಂತ್ರೋದ್ಧಾರಕ ಆಂಜನೇಯ ಇದೆಯಲ್ಲ ಹನುಮ, ರಾ ಕೋದಂಡರಾಮ ಗುಡಿ ಹತ್ರ ಆ ಜಾಗದಲ್ಲಿ ರಾಮನನ್ನು ಸಂಧಿಸಿದಾಗ ಸ್ವಚ್ಛ ಸಂಸ್ಕೃತದಲ್ಲಿ ರಾಮನೇ ಹುಬ್ಬೇರಿಸುವಂತೆ ಮಾಡಿ ಮಾತನಾಡಿದ ಹನುಮ, ನಿನ್ನ ಭಾಷೆ ಯಾವ್ದಪ್ಪ, ಇಷ್ಟು ಸುಂದರವಾಗಿ ಸಂಸ್ಕೃತ ಮಾತಾಡ್ತಿದೀಯಾ ಅಂತ ರಾಮ ಕೇಳಿದಾಗ, ನನ್ನ ಭಾಷೆ Kannada ಅಂತ ಎದೆ ತಟ್ಟಿಕೊಂಡು ಹೇಳಿದ ಹನುಮ, ಕನ್ನಡದ ಹನುಮ. ಇವಾಗ ಹೇಳಿ, ಯಾರ ಮೂಲ ಭಾಷೆ ಯಾವುದು? ಯಾಕೆ ನೀವು ನಿಮ್ಮ ಭಾಷೆಯನ್ನ ನೀವು ಅಲ್ಲ, ತಮಿಳರು ನಿಗರ್ವಿಗಳು ಕೂಡ, ತುಂಬಾ ದೊಡ್ಡ ಸಂಸ್ಕೃತಿ ಉಳ್ಳವರು, ಮಹಾನ್ ಕವಿಗಳನ್ನು ಹೊಂದಿದವರು. ತೆಲುಗಿನವರು ಅಷ್ಟೇ, ಶ್ರೀನಾಥ ಕವಿ, ತೆಲುಗಿನ ಪಂಪ ಮಹಾಕವಿ ಕನ್ನಡದಲ್ಲಿ ಕಾವ್ಯ ರಚಿಸ್ತಾರೆ. ಶ್ರೀಕೃಷ್ಣ ದೇವರಾಯ ತೆಲುಗಿನಲ್ಲಿ ಕೂಡ ಕಾವ್ಯ ರಚಿಸ್ತಾರೆ. ಕನ್ನಡದವರು ತೆಲುಗು Kannada ಅನ್ನುವ ದ್ವೇಷ ಭಾವ ಇರಲಿಲ್ಲ. ನಾವು ನಮ್ಮ ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮ ಹೇಗೆ ಇಷ್ಟಪಡ್ತೀವೋ ಹಾಗೆ ಇಷ್ಟಪಟ್ಟವರು. ಆಕ್ಚುಲಿ ನಾವು ಆ ರೀತಿ ಕಾಲ ಕಳೀಬೇಕು ಭಾಷಾ ಭಾಷೆಗಳ ನಡುವೆ. ಈ ರೀತಿ ಒಂದು ವೇಳೆ ತಪ್ಪು ಬಾಯಿ ತಪ್ಪಿ ನುಡಿದ್ರು ಕ್ಷಮೆ ಕೇಳಿ ಮುಂದುವರಿಸ್ತಾ ಇರಬೇಕು. ಈ ರೀತಿ ಜಗಳಗಳು, ಇದರಿಂದ ನೀರ್ ಸಿಗತ್ತಾ, ಊಟ ಸಿಗತ್ತಾ? ಆಕ್ಚುಲಿ ಭಾಷೆ ಭಾಷೆ ನದಿಯು ಅಂತ ಒಂದು ಹಾಡಿದೆ, ಅದನ್ನು ಹಾಕ್ತೀನಿ ಇವತ್ತು.
ಅಂತಹ ಪವಿತ್ರ ಭಾಷೆ ನಮ್ಮದು. ತಮಿಳ್ ಕೂಡ ಅಷ್ಟೇ. ತಿರುವಳ್ಳುವರು ಬರೀತಾರೆ, ನನ್ರು ನಡಪ್ಪಡು ನನ್ರನ್ರು ನನ್ರಲ್ಲ ಅಂಡ್ರೇ ನಡಪ್ಪಡು ನನ್ರು ಅಂತ. ಅಂದ್ರೆ ನಾವು ಮಾಡಿದ ಒಳಿತನ್ನ ಮರೆತು ಬಿಡಬೇಕು, ಇತರರು ಮಾಡಿದ ಒಳಿತವನ್ನ ಮರೀಬಾರದು. ಸಾತ್ವಿಕನಾದವನು ಇತರರು ಮಾಡಿದ ಒಳಿತನ್ನು ಜ್ಞಾಪಿಸಿಕೊಳ್ಳುತ್ತಾನೆ, ಸಾತ್ವಿಕನಾದವನು ತಾನು ಮಾಡಿದ ಒಳಿತನ್ನು ಮರೆತು ಹೋಗುತ್ತಾನೆ ಅಂತ. ಯಾಕೋ ಇಂಥ ದೊಡ್ಡ ದೊಡ್ಡ ಮನುಷ್ಯರಲ್ಲಿ ದುರಹಂಕಾರದ ಬುದ್ಧಿ ಬರುತ್ತೆ. ಇವಾಗ ಹೇಳಿ, ಕನ್ನಡಕ್ಕೆ ಹದಿನಾಲ್ಕು ವರ್ಷಗಳ ಹದಿನಾಲ್ಕು ಲಕ್ಷ ವರ್ಷಗಳ ಇತಿಹಾಸವಿದೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕಾಗುತ್ತೆ. ಇದನ್ನ ಸಿದ್ ಸಾಧನೆ ಮಾಡಿ ಊಹನಾ ಸಿದ್ಧಾಂತದಿಂದ ಜ್ಯೋತಿಷ ಗಣಿತದಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾ ಇದ್ದಾನೆ Ahoratra. ಇವಾಗ ಹೇಳಿ, ಹಿಂಗೆ ಎಲ್ಲ ಗ್ರಂಥ. ಇವಾಗ ನೋಡಿ, ನೀರಜ ಅಂತ ಸಂಸ್ಕೃತ ಪದ ಇದೆ, ನೀರಿನಲ್ಲಿ ಹುಟ್ಟಿದ ಕಮಲ ಅಂತ. ಅದೇ ನಾವು ನೀರು ಅಂತ ನೀರನ್ನ ಬಳಸ್ತೀವಿ. Kannada ಎಷ್ಟು ಸುಂದರ ನೋಡಿ. ಕಾಯಕ, ಕೈಲಾಸ, ಆ ಕೈವಲ್ಯ, ಎಂತಹ ಪದಗಳು ಕನ್ನಡದಲ್ಲಿ. ಅತಿ ಸುಂದರ Kannada. ಎಷ್ಟೋ ಸಲ ಅನ್ಸುತ್ತೆ ಕನ್ನಡದಿಂದ ಸಂಸ್ಕೃತಕ್ಕೆ ಪದ ಬಳಸಿದಾರ ಅಥವಾ ಸಂಸ್ಕೃತದಿಂದ ಕನ್ನಡಕ್ಕೆ ಬಳ ಪದ ಬಳಸಿದಾರ ಅಂತ. ಹೀಗೆ ನಮ್ಮ ಭಾಷೆ ಬಗ್ಗೆ ನಾವು ಮಾತಾಡೋಣ, ನಿಮ್ಮ ಭಾಷೆ ಬಗ್ಗೆ ನೀವು ಮಾತಾಡಿ, ಗೌರವ ಕೊಡೋಣ, ಒಬ್ರಿಗೊಬ್ರು ಚಪ್ಪಾಳೆ ತಟ್ಟೋಣ. ಆದ್ರೆ ನಿಮ್ಮ ಭಾಷೆ ಚಿಕ್ಕದು. ಆಕ್ಚುಲಿ ವಯಸ್ಸಿನಲ್ಲಿ ಚಿಕ್ಕದಾದವರಿಗೆ ಬೆಲೆ ಜಾಸ್ತಿ ಒಂದು ರೀತಿಲಿ. ನಾವು ನಮ್ಮ ನಮ್ ತಾತ ನಿಮ್ ತಾತ, ಆಕ್ಚುಲಿ ಶಿವ ಮೊಮ್ಮಗ, ವಿಷ್ಣು ತಾತ. ಆ ವಿಷ್ಣುಗೆ ಅಳಿಯಲು ಸಿಗ್ಲಿಲ್ವಂತೆ ಶಿವ, ಮೊಮ್ಮಗನಾದ್ರೇನು. ಆಕ್ಚುಲಿ ಅಂದ ಮಾತುಗಳಿಗೆ ಬೆಂದು ಹೋಗುವುದು ಬೇಡ. ಇದ್ದ ಸತ್ಯ ಹದಿನಾಲ್ಕು ಲಕ್ಷ ವರ್ಷಗಳ ಹಿಂದಿನ ಇತಿಹಾಸ ಇದೆ ಕನ್ನಡಕ್ಕೆ. ಎರಡ್ ಸಾವಿರ ವರ್ಷ ಅಂತ ಜನ ಗೊತ್ತಿಲ್ಲದೆ ಮಾತಾಡ್ತಾರೆ. Kannada ತುಂಬಾ ಹಳೆಯದು ಕಣ್ರಿ. ಕನ್ನಡದ ಆಳ ಸಾಹಿತ್ಯದಲ್ಲಿ ಹೋದಾಗ ಗೊತ್ತಾಗುತ್ತೆ ನಿಮಗೆ, ಅಯ್ಯೋ ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ ಎಲ್ಲ ಬರುತ್ತೆ ನಿಮಗೆ. ಜೈನ ಫಿಲಾಸಫಿಲಿ ನಿಮಗೆ ಆ ಜೈನ ಕಥಾಕೋಶ ಹೋಗ್ದಿ. ಜೈನರ ಇತಿಹಾಸ ಅತಿ ಪುರಾತನವಾದದ್ದು. ಸುಮಾರು ಹದಿನೇಳು ಹಿಂದೂ ಧರ್ಮ ಎಷ್ಟು ಸನಾತನವೋ ಜೈನ ಧರ್ಮನೂ ಪರ್ಯಾಯವಾಗಿ ನಡ್ಕೊಂಡ್ ಬಂದಿದೆ. ಸುಮಾರು ಹದಿನೇಳು ಲಕ್ಷ ವರ್ಷಗಳಿಂದ ಕೈಲಾಸ ಪರ್ವತದಿಂದ ಇಳಿದು ಬರುತ್ತೆ ಜೈನ ಧರ್ಮ. ಸಿರಿಬೂ ವಲಯ ಅಂತ ಜೈನರಲ್ಲಿ ಅತಿ ಶ್ರೇಷ್ಠ ಪುಸ್ತಕ ಏನಾದರೂ ಇದ್ರೆ ಸಿರಿಬೂ ವಲಯ ಅಂತ ಶ್ರವಣಬೆಳಗೊಳದ ಕನ್ನಡದ ಲಿಪಿಕಾರರು ಬರೆಸಿದ್ದು. ಆಕ್ಚುಲಿ ಔಷಧಿ ಶಾಸ್ತ್ರದಲ್ಲೂ ಅಷ್ಟೇ, ನೀವು ಬೇಕಾದ್ರೆ ಕಪಿಲಿಪಿ ಸಾರ ಅಂತ ಒಂದು ಬುಕ್ ಓದಿ, ಇವ್ರದ್ದು ಗೊತ್ತಾಗತ್ತೆ, ಗಣೇಶಯ್ಯನವ್ರದ್ದು, ಕೆ ಎನ್ ಗಣೇಶಯ್ಯನವ್ರದ್ದು ನಿಮ್ಗೆ ಗೊತ್ತಾಗತ್ತೆ Kannada ದ ಆಧ್ಯಾತ್ಮಿಕ ಮೀನ್ಸ್ ಆಯುರ್ವೇದಿಕ ಪದ್ಧತಿಗಳು ಎಷ್ಟಾಗ ನಾವು ಭಾಷೆ ಭಾಷೆಗಳ ನಡುವೆ ಜಗಳ ಹಚ್ಕೊಳ್ಳೋದು ಇದೆಲ್ಲ ತಪ್ಪಾಗುತ್ತೆ. ದಯವಿಟ್ಟು ಆ ಇದನ್ ಇದರ ಹಿಂದೆ ಬಿದ್ದು ಯಾರೋ ಮೂರ್ಖನ ಚಿತ್ರಗಳು ಅವ್ರನ್ನ ಉದ್ಧಾರ ಮಾಡಲು ಅವ್ರ ಮಾತುಗಳನ್ನು ನಂಬಿಕೊಂಡು ಅದನ್ನೊಂದು ಇಶ್ಯೂ ಮಾಡಿಕೊಂಡು, ಒಂದ್ ವೇಳೆ ಅಂದ್ಬಿಟ್ಟ, ನಾನು ಅಂದ್ಬಿಟ್ಟೆ ಅಂತ ಇಟ್ಕೊಳ್ಳಿ, ಕ್ಷಮೆ ಕೇಳಿ ಮುಂದುವರಿತಾ ಇರ್ಬೇಕು. ಇನ್ನೊಬ್ಬರಿಗೆ ಘಾಸಿ ಮಾಡಬಾರ್ದು, ಇನ್ನೊಂದು ಭಾಷೆಯವರಿಗೆ ತೊಂದರೆ ಮಾಡಬಾರ್ದು, ಆ ನೋವು ಕೊಡಬಾರ್ದು. ಎಂಥ ಸಾಹಿತ್ಯ ಇದೆ ತೆಲುಗಿನಲ್ಲಿ, ಆ ವೇಮನ ಸಾಹಿತ್ಯ. ಅದೇ Kannada ದಲ್ಲಿ ಇಕ್ವಿವೆಲೆಂಟ್ ಆಗಿ ಸರ್ವಜ್ಞ ಸಾಹಿತ್ಯ ಇದೆ. ಸರ್ವಜ್ಞ ಸಾಹಿತ್ಯ ಎಂತಹ ಸಾಹಿತ್ಯ ಅದು. ಆ ಅದೇ ಈಕ್ವಲೆಂಟ್ ಆಗೋದ್ರೆ ತಿರುವಳ್ಳುವರ್ ಸಾಹಿತ್ಯ ಇದೆ. ಈ ಹೇಗೆ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ ಯಾಕೆ ನಮಗೆ ಬೇಕು? ನಮ್ಮ ಸಂಸ್ಕೃತಿನ ನಾವು ತಿಳ್ಕೊಂಡು ನಾವು ಖುಷಿ ಪಡೋಣ. ಬೇಕಾದ್ರೆ ಒಳ್ಳೆಯ ಸಂದರ್ಭಗಳಲ್ಲಿ ನಮ್ಮ ರಾಷ್ಟ್ರದ ಬಗ್ಗೆ ನಾವು ಮಾತಾಡೋಣ, ಅವ್ರ ರಾಷ್ಟ್ರದ ಬಗ್ಗೆ ಅವರು ಮಾತಾಡ್ಲಿ, ಖುಷಿಯಾಗಿರೋಣ. ಇದಕ್ಕೆ ಒಳ ಜಗಳಗಳು, ಮನಸ್ಸಿನ ಬೇ ಬೇಗುದಿಗಳು, ದುಃಖಗಳು ಬೇಡ ಅನ್ಸುತ್ತೆ. ಅದರ ನಡುವೆ ಹಬ್ಬು Kannada ಹಬ್ಬ Kannada ಹಾಡು, ಆ ಭಾಷೆ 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 ನದಿಯು ಅಂತ ಒಂದು ಹಾಡಿದೆ, ಅದನ್ನು ಕೇಳಿ.
ಭಾಷೆ ನದಿಯು ಭಾವ ನೀರು, ಸ್ಥಾವರ ಹಡೆದ ಜಂಗಮ, ಕಡಲ ಒಡಲ ಸಂಗಮ, ಕಡಲ ಒಡಲ ಸಂಗಮ.
ಭಾಷೆ ನದಿಯು ಭಾವ ಜಂಗಮ ಸಂಗಮ ಸಂಗಮ
ಭಾಷೆ ನದಿಯು ಭಾವ ನೀರು, ಸ್ಥಾವರ ಹಡೆದ ಜಂಗಮ,
ನದಿಯು ಭಾವ ನೀರು, ಭಾವನೆ ಅಷ್ಟೇ ನೀರು. ಸಂಗಮ ಎಲ್ಲ ನದಿ ನೀರು ಸೇಮ್ ಇರುತ್ತೆ ನೋಡಿ, ಭಾವನೆ. ಭಾಷೆ ಮಾತ್ರ ನದಿ. ಕಾವೇರಿ ಒಂದು ಭಾಷೆ, ಶರಾವತಿ ಒಂದು ಭಾಷೆ, ಹಂಗೆ ಭಾಷೆ. ಗಂಗೆಗೊಂದು ಭಾಷೆ, ತುಂಗೆಗೊಂದು ಭಾಷೆ, ನೀರು ಮಾತ್ರ ಸೇಮ್ ಸೇಮ್.
ನೀರೆಂದರೆ ಧರೆಯ ಕನಕ, ಜಲಜನಕ ಆಮ್ಲಜನಕ.
ಆಮ್ಲಜನಕ ನೀರೆಂದರೆ ಧರೆಗೆ ಕನಕ, ಅದು ಬಂಗಾರ, ಅದು ಜನಕ ಆಮ್ಲಜನಕ, ಅವೆರಡು
ನೀರೆಂದರೆ ಧರೆಯ ಕನಕ, ಜಲಜನಕ ಆಮ್ಲಜನಕ, ಸೇರುತಿಹವು ನೀರಾಗುವ ತನಕ, ಸೇರುತಿಹವು ನೀರಾಗುವ ತನಕ.
ಅದು ನೀರಾಗುವ, ಅವೆರಡು ಸೇರಿದ್ರೆ ನೀರಾಗತ್ತೆ.
ಭಾಷೆ ನದಿಯು ಭಾವ ನೀರು, ಸ್ಥಾವರ ಹಡೆದ ಜಂಗಮ, ಕಡಲ
ನದಿಯು ಭಾವ ನೀರು ಸ್ಥಾವರ ಹಡೆದ ಜಂಗಮ. ಜಂಗಮ ಅಂದ್ರೆ ಓಡಾಡುವುದು ಅಂತ, ಸ್ಥಾವರ ಅಂದ್ರೆ ಒಂದು ಕಡೆ ಇರೋದು ಅಂತ.
ಸಂಗಮ.
ಆ ಸ್ಥಾವರದಲ್ಲಿ ಹುಟ್ಟತ್ತೆ ಜಂಗಮ ಇದು ನದಿ.
ಭಾಷೆ ಹಲವು ನೀರು ಒಂದೇ, ಭುವಿಯು ತಾಯಿ ಸಗರ ತಂದೆ. ಭಾಷೆ ಹಲವು ಒಂದೇ, ಭುವಿಯು ತಾಯಿ ಸಗರ ತಂದೆ.
ಹಲವು ನೀರು ಒಂದೇ, ಭುವಿಯು ತಾಯಿ ಸಗರ ತಂದೆ.
ಹೆಸರ ಮೋಹ ನದಿಗಿಲ್ಲ, ಹೆಸರ ಮೋಹ ನದಿಗಿಲ್ಲ, ಹೆಸರ
ನದಿಗೆ ಇಲ್ಲ ನೋಡಿ, ನದಿನ ಹೋಗಿ ಕೇಳಿ ನಿನ್ನ ಹೆಸರೇನು, ಕಾವೇರಿ ಅಂತ ಹೇಳುತ್ತಾ? ಮೋಹ ಇಲ್ಲ ಅದಕ್ಕೆ, ಹರಿತಾ ಇರೋದೇ ಮೋಹ.
ಭಾಷೆಗಿಲ್ಲ. ಭಾಷೆ ಭಾಷೆಗಿಲ್ಲ ದ್ವೇಷ, ನೀರಿಗಿಲ್ಲ ಭೇದವು.
ಇಲ್ಲ ದೇಶ ನೀರಿಗೆ ಭೇದ ಇದೆಯಾ?
ಭಾಷೆ ಭಾಷೆಗಿಲ್ಲ ದ್ವೇಷ, ನೀರಿಗಿಲ್ಲ ಭೇದವು.
ಯಾವ ಸ್ಟೇಟ್ ಅಲ್ಲಿ ಹರಿದ್ರು ಅವ್ರನ್ನ ಒಳ್ಳೇದ್ ಮಾಡುತ್ತೆ ನೀರು. ಭಾಷೆ ಭಾಷೆಗೆ ದ್ವೇಷ ಇಲ್ಲ, ನಾವೇ ಹೊಡೆದಾಡ್ಕೊಳ್ಳೋದು.
ನರನೇ ನಿನಗೆ ನೀರೇ ಭಾವ, ನರನೇ ನಿನಗೆ ನೀರೇ ಭಾವ.
ನೀರೇ
ಭಾಷಾ ದ್ವೇಷ ಸಲ್ಲದು, ಭಾಷಾ ದ್ವೇಷ ಸಲ್ಲದು. ಭಾಷೆ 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 ನದಿಯು ಭಾವ
ನೀರು ಭಾಷೆ ಭಾಷೆ ನದಿಯು ಭಾವ ನೀರು ಸ್ಥಾವರ ಹಡೆದ ಜಂಗಮ ಒಡಲ ಸಂಗಮ ಒಡಲ.
ಹಡೆದ ಜಂಗಮ, ಕಡಲ ಸಂಗಮ, ಕಡಲ ಸಂಗಮ, ಕಡಲ ಒಡಲ ಸಂಗಮ.
ಇವಾಗ ಹಬ್ಬು Kannada ನೋಡೋಣ. ಭಾಷೆ ಇಲ್ಲ ಇದರಲ್ಲಿ ಲಿಂಕ್ ಹಾಕ್ತಿವಿ, ಅದರಲ್ಲಿ ನೂರ ಇಪ್ಪತ್ಮೂರು ಹಾಡುಗಳು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಆ ಅದನ್ನ ನೀವು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಇದು ಐವತ್ತನೇ ನಂಬರ್ ಹಾಡು ಇವಾಗ ಕೇಳೋಣ. ಹಾ, ಐವತ್ತೊಂದು.
ಚಿನ್ನದ ಗಣಿ, ಗಂಧದ ಗುಡಿ, ಜೋಗದ ಸಿರಿ, ಗಿರಿಗಳ ಪುರಿ, ವಚನದ ಗರಿ, ಕವಿಗಳ ಗಿರಿ, ಕಾವ್ಯದ ಹೊಳೆ, ಹಾಡಿನ ಮಳೆ. ಹಬ್ಬು Kannada ಇಂದು ಹಬ್ಬ Kannada, ಹಬ್ಬು Kannada ಇಂದು
ಇಂದು ಹಬ್ಬ Kannada.
ಕಲೆಗಳ ಶಿಲೆ, ಜನಪದ ಕಲೆ, ನದಿಗಳ ರಸಾವನಗಳ ಸರ.
ವನಗಳ ಸರ
ಕಲೆಗಳ ಶಿಲೆ, ಜನಪದ ಕಲೆ, ನದಿಗಳ ರಸಾವನಗಳ ಸರ.
ವನವಲ
ಭಾಷೆಯ ರುಚಿ ದೇಗುಲ ಶುಚಿ, ಭಾಷೆಯ ರುಚಿ ದೇಗುಲ ಶುಚಿ, ಸಾಗರದರೆ ನಾಗರ ನೆಲೆ, ಸಾಗರದರೆ ನಾಗರ ನೆಲೆ.
ಭಾಷೆಯ ರುಚಿ ನಗರ ನೆಲೆ. ನಮ್ಮ Karnataka ನ ನಾಗರ ನೆಲೆ ಅಂತ ಕರೀತಾರೆ.
ಹಬ್ಬು Kannada ಇಂದು ಹಬ್ಬ Kannada, ಹಬ್ಬು Kannada ಇಂದು ಹಬ್ಬ Kannada.
ಹಬ್ಬ Kannada. ಎಲ್ಲರಿಗೂ ಡೌಟ್ ನಾನು ಡ್ರೈವ್ ಮಾಡ್ತೀನಿ ಅಂತ.
ಗೊಂಬೆಯ ಮನೆ ತುರುಗಳ ಕೆನೆ, ಹಣ್ಣಿನ ಗುಣ ಮಣ್ಣಿನ ಕಣ.
ನೋಡಿ, ನಾನು ಡ್ರೈವ್ ಮಾಡ್ತಾ ಇಲ್ಲ.
ಬೊಂಬೆಯ ಮನೆ ತುರುಗಳ ಕೆನೆ, ಹಣ್ಣಿನ ಗುಣ ಮಣ್ಣಿನ ಕಣ. ಯೋಧರ ಗಣ ರೈತರ ಬಣ, ಯೋಧರ ಗಣ ರೈತರ ಬಣ, ಯೋಧರ ಗಣ ರೈತರ ಬಣ.
ರೈತರ ಬಣ, ರೈತರ ಬಣ, ಹಬ್ಬ Kannada, ಇಂದು ಹಬ್ಬ Kannada,
ಇಂದು ಹಬ್ಬ Kannada ಇಂದು ಹಬ್ಬ Kannada.
ಹಬ್ಬ Kannada.
ನಲ್ಮೆಯ ನುಡಿ ಜಾಣ್ಮೆಯ ನಡೆ ಕರುಣಿಸಿದ ಭುವನ ಮಾತೆ. ನಲ್ಮೆಯ ನುಡಿ ಜಾಣ್ಮೆಯ ನಡೆ ಕರುಣಿಸಿದ ಭುವನ ಮಾತೆ.
ಮಾತೆ
ನಲ್ಮೆಯ ನುಡಿ ಜಾಣ್ಮೆಯ ನಡೆ, ನಲ್ಮೆಯ ನುಡಿ ಜಾಣ್ಮೆಯ ನಡೆ ಕರುಣಿಸಿದ ಭುವನ ಮಾತೆ.
ಭುವನ ಮಾತೆ,
ಹಬ್ಬು Kannada ಇಂದು
ಇಂದು ಹಬ್ಬ Kannada,
ಹಬ್ಬು Kannada ಇಂದು
ಹಬ್ಬ Kannada, ಇಂದು ಹಬ್ಬ Kannada.
ಇಂದು ಹಬ್ಬ Kannada, ಇಂದು ಹಬ್ಬ Kannada.
ಭೂಮಿ ತಾಯಿ.
ಎಲ್ಲರಿಗೂ ತುಂಬಾ ಸಲದಿಂದ ಕೇಳ್ತಾರೆ, ನೀವು ಲೈವ್ ಮಾಡ್ಬೇಕಾದ್ರೆ ಡ್ರೈವಿಂಗ್ ಮಾಡ್ತಿರಲ್ಲ ತಪ್ಪು ಅಂತ. ಎಲ್ಲರಿಗೂ ಕನ್ಫ್ಯೂಷನ್. ಯಾಕಂದ್ರೆ ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡಿದಾಗ ಅದು ರೈಟ್ ಸೈಡ್ ತೋರಿಸುತ್ತೆ. ರೈಟ್ ಇದ್ರೆ ಲೆಫ್ಟ್ ಸೈಡ್, ಲೈಟ್ ಲೆಫ್ಟ್ ಇದ್ರೆ ರೈಟ್ ಸೈಡ್. ಆಗ ನಿಮ್ಗೆ ಡೌಟ್ ಬರೋದ್ರಲ್ಲಿ ಸಂದೇಹ ಇಲ್ಲ. Ahoratra ಯಾವತ್ತೂ ನಿಯಮಗಳನ್ನ ಮೀರಿಲ್ಲ, ಮೀರುವುದಿಲ್ಲ, ಮೀರಲು ಹೇಳುವುದೂ ಇಲ್ಲ. ಆಕ್ಚುಲಿ ನೋಡಿ, ಡ್ರೈವಿಂಗ್ ಮಾಡೋದು ಅಜಯ್ ಅಜೆಂಡಾಯಾನ. ಯಾವಾಗ್ಲೂ Ahoratra Ahoratra ಡ್ರೈವಿಂಗ್ ಮಾಡಿ ಮಾತಾಡೋಷ್ಟು ಮೂರ್ಖ ಅಲ್ಲ. ಮೂರ್ಖನ ಮಾತುಗಳು ಬರೆದಂತಹ ಮೂರ್ಖ ಅಷ್ಟೆ. ಆ ರೀತಿ ತಪ್ಪುಗಳು ಮಾಡೋದಿಲ್ಲ. ನೀವು ಅಷ್ಟೇ, ಯಾರು ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡಿ. ಡ್ರೈವ್ ಮಾಡ್ತಾ ಈ ರೀತಿ ಲೈವ್ ಮಾಡಬೇಡಿ. ಚೆನ್ನಾಗಿರಿ. ನಮ್ಮ Kannada ಯಾರೇನಾದ್ರೂ ಹೇಳಲಿ, ಅರಚಲಿ ಕಿರ್ಚಲಿ, ನಮ್ಮ Kannada ಅತ್ಯಂತ ಪುರಾತನವಾದ Kannada, ಅತ್ಯಂತ ಪುರಾತನ ರಾಮನ ಕಾಲದ Kannada, ಶಿವನ ಕಾಲದ Kannada. ಇನ್ನೊಂದ್ಸಲ ಯಾವಾಗಾದ್ರೂ ಲೈವ್ ಬಂದ್ರೆ ಶಿವನ ಕಾಲದಲ್ಲಿ Kannada ಹೆಂಗ್ ಗೊತ್ತಾಯ್ತು, ಹೆಂಗ್ ಬಂತು Kannada ಅಂತ ಹೇಳ್ತೀನಿ. ಆಕ್ಚುಲಿ ನಾರ್ತ್ ಇಂದ ಬಂದಂತ, ಹಿಮಾಲಯದಿಂದ ಬಂದವರೆಲ್ಲ ಕನ್ನಡದ ಭಾಷೆಯ ಮಾಧುರ್ಯತೆಗೆ ನಲಿದು ಹೋಗ್ತಾ ಇದ್ರು. ಅಷ್ಟು ಚೆನ್ನಾಗಿದೆ ನಮ್ಮ Kannada. ಓಕೆ, ಥಿಯರಿ ಪ್ರಕಾರ, ಆ, ವಿಶ್ವವಿದ್ಯಾನಿಲಯಗಳ ಪ್ರಕಾರ ಎರಡ್ ಸಾವಿರ ವರ್ಷ ಅಂತ ಹೇಳ್ತಾರೆ. ಇಲ್ಲ, ಅದಕ್ಕಿಂತ ಮುಂಚೆ Kannada ಇತ್ತು. ಎಂತ Kannada! Kannada ಎಂತ ಸಮಯದಲ್ಲೂ ಈ ಒಂದು ಗುರು ಗೋವಿಂದ ಸಿಂಗ್ ಕೂಡ ಕನ್ನಡನ ಅಪ್ರಿಶಿಯೇಟ್ ಮಾಡ್ತಾರೆ. ಯಾಕಂದ್ರೆ ಅವರ ಪಾಂಚ್ ಪ್ಯಾರಾಗಳಲ್ಲಿ ಬೀದರಿಂದ ಒಬ್ಬ ವೀರ ಹೋಗಿರ್ತಾನೆ. ಆ ತನ್ನ ಜೀವ ಕೊಟ್ಟು ಬಲಿ ಆಗ್ತೀನಿ ನಾನು ದೇಶಕ್ಕಾಗಿ ಅಂತ ಆ ಬೀದರಿಂದ. ಅಂತಹ ಆ ಹುಡುಗ ಅವನು ಮಾತಾಡ್ತಾ ಇದ್ದಿದ್ದು Kannada. ಕನ್ನಡದಲ್ಲಿ ಮರುಭೂಮಿ ಇದೆ, ತಲಕಾಡು. ಕನ್ನಡದಲ್ಲಿ ಸಿರಿಭೂಮಿ ಇದೆ, ಮಲೆನಾಡು. ಕನ್ನಡದಲ್ಲಿ ಗಂಧದ ಭೂಮಿ ಇದೆ. ಕನ್ನಡದಲ್ಲಿ ಪರ್ವತ ಶ್ರೇಣಿಗಳಿದೆ, ಸಹ್ಯಾದ್ರಿಯ ಸಾಲು, ತೀರ್ಥಕ್ಷೇತ್ರಗಳಿದೆ. ಕನ್ನಡದಲ್ಲಿ ಏನು ಇಲ್ಲ ಹೇಳಿ, ಯಾವ್ದು ಬೇಕು ಹೇಳಿ. ಆಗುಂಬೆ ಇದೆ, ಮಲೆನಾಡು. ಚಿರಾಪುಂಜಿ ಭಾರತಕ್ಕೆ ಹೇಗೋ ಆಗುಂಬೆ ಹಾಗೆ. ಆ ಹಾಡು ಈ ಅಬ್ಬು ಕನ್ನಡದಲ್ಲಿದೆ. ಅದರ ಲಿಂಕ್ ಇದರಲ್ಲಿ ಹಾಕಿದೀವಿ. ಅದರಲ್ಲಿ ನೂರ ಇಪ್ಪತ್ಮೂರು ಹಾಡುಗಳ ಮೇಲೆ ಇದೆ. ಸುಮಾರು ಒಂದು ಇನ್ನೂರು ಹಾಡುಗಳಿದೆ. ದಯವಿಟ್ಟು ನೀವು ಆ ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ ನೀವು ಟೈಪ್ ಮಾಡಿ ಕಳಿಸಿ. Nine eight nine two eight six double two six nine. ಧನ್ಯವಾದ. Ahoratra.